ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ತನ್ನ ಒಂದು ಪ್ರಜ್ಞೆಯನ್ನು, ಯಾವ ಮನುಷ್ಯ ತನ್ನ ಬುದ್ಧಿ, ಮನಸ್ಸು, ಆಸಕ್ತಿ, ನಿಷ್ಠೆ ಎಲ್ಲವನ್ನೂ ಭಗವಂತನಲ್ಲಿ ಸ್ಥಿರವಾಗಿ ಇಟ್ಟಿರ್ತಾನೋ, ಸ್ಥಿರಪಡಿಸಿಕೊಂಡಿರ್ತಾನೋ ಅಂತಹವನು ಹಿಂದಿರುಗಿ ಬಾರದೇ ಇರತಕ್ಕಂಥ ಲೋಕಕ್ಕೆ ಹೋಗ್ತಾನೆ. ಅಂದರೆ ಅವನು ಮುಕ್ತಿ ಪದವಿಯನ್ನು ಹೊಂದುತ್ತಾನೆ. ತನ್ನ ಬುದ್ಧಿ, ಮನಸ್ಸು ಎಲ್ಲವನ್ನೂ ಕೂಡ ಸ್ಥಿರವಾಗಿ ಇಟ್ಟಿರಬೇಕು ಭಗವಂತನಲ್ಲಿ ಅಂತ ತಿಳಿಸಿದ್ದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಶ್ವಪಾಕೆ ಚ ಪಂಡಿತ ಸಮದರ್ಶಿನಃ ಅಂತ ಹೇಳ್ತಾ ಇದ್ದಾನೆ. ಅಂದರೆ ವಿದ್ಯೆ ವಿನಯಗಳಿಂದ ಕೂಡಿದಂಥ ಬ್ರಾಹ್ಮಣನಾಗಿರ್ಬೋದು, ಅವನಲ್ಲಾಗಿರ್ಬೋದು, ಅಥವಾ ಗೋವಿನಲ್ಲಾಗಿರ್ಬೋದು, ಆನೆಯಲ್ಲಾಗಿರ್ಬೋದು, ಅಥವಾ ಒಂದು ನಾಯಿಯಲ್ಲಾಗಿರ್ಬೋದು, ಅಥವಾ ಚಂಡಾಲನಲ್ಲಿ ಆಗಿರ್ಬೋದು, ಅವನಲ್ಲಿ ಪಂಡಿತನಾದವನು, ನಿಜವಾದ ಪಂಡಿತನಾದವನು ಸಮದರ್ಶಿತ್ವವನ್ನು ಹೊಂದಿರ್ತಾನೆ. ಅವರೆಲ್ಲ ಸಮದರ್ಶಿಗಳಾಗಿರ್ತಾರೆ ಪಂಡಿತನ ಅಭಿಪ್ರಾಯದಲ್ಲಿ. ವಿದ್ಯಾವಿನಯ ಸಂಪನ್ನನಾದ ಬ್ರಾಹ್ಮಣ, ಒಂದು ಗೋವು, ಒಂದು ಆನೆ, ನಾಯಿ ಮತ್ತು ಒಬ್ಬ ಚಂಡಾಲ, ಎಲ್ಲರಲ್ಲಿಯೂ ಸಮದರ್ಶಿತ್ವವನ್ನು ಪಡಿತಾನೆ ಅಂತ ಹೇಳ್ತಿದ್ದಾನೆ. ಅಂದರೆ ಪಂಡಿತರಿಗೆ ಏನು ಅಂತಂದರೆ, ಅವರ ಅಭಿಪ್ರಾಯದಲ್ಲಿ ಪಂಡಿತರಾದವರು ತಮ್ಮ ವ್ಯಕ್ತಿತ್ವ ಅಥವಾ ಅವನಲ್ಲಿರ್ತಕ್ಕಂಥ ಲೋಪದೋಷಗಳು ಯಾವುದನ್ನೂ ಕೂಡ ಗಮನಿಸೋದಿಲ್ಲ. ಅವನಲ್ಲಿರ್ತಕ್ಕಂಥ ಪರಮಾತ್ಮನ ಸ್ವರೂಪವನ್ನು ಮಾತ್ರ ಗಮನಿಸ್ತಾರೆ ಅವರು. ಅವನಲ್ಲಿ ಯಾವುದೇ ಲೋಪದೋಷಗಳು ಮೇಲ್ನೋಟಕ್ಕೆ ಕಾಣಬಹುದು. ಅಜ್ಞಾನಿಯಾದವನು ಮೇಲ್ನೋಟಕ್ಕೆ ಕಾಣುವಂಥ ಲೋಪದೋಷಗಳನ್ನೇ ಕಾಣ್ತಾನೆ. ಆದರೆ ಒಬ್ಬ ಜ್ಞಾನಿಯಾದವನು ಅವನಲ್ಲಿರ್ತಕ್ಕಂಥ ಬ್ರಹ್ಮತ್ವವನ್ನು, ಅವನಲ್ಲಿರುವ ಪರಮಾತ್ಮನನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ತಾರೆ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಇಹೈವ ತೈರ್ಜಿತ ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ ಅಂತ ಬೇರೆ ಹೇಳ್ತಾ ಇದ್ದಾನೆ ಮತ್ತೆ. ಅಂದರೆ ನಿರ್ದೋಷವಾದಂಥ ಬ್ರಹ್ಮವನಿಗೆ ಅದು ಸಮಾನವಾಗಿರುತ್ತೆ. ನಿರ್ದೋಷ ಅಂತಕ್ಕಂಥದ್ದು ಯಾವುದಿದೆಯೋ ನಮ್ಮಲ್ಲಿ ಅಥವಾ ಯಾವುದೇ ಮನುಷ್ಯನಲ್ಲಿ, ಅವನಲ್ಲಿರ್ತಕ್ಕಂಥ ಆ ಬ್ರಹ್ಮತ್ವಕ್ಕೆ ಸಮನಾಗಿರುತ್ತದು. ಅವರು ಆ ಬ್ರಹ್ಮನಲ್ಲಿಯೇ ಇರ್ತಾರೆ. ಅವರು ಅವನಲ್ಲಿ ಯಾವುದಾದ್ರೂ ಲೋಪದೋಷಗಳು ಮೇಲ್ನೋಟಕ್ಕಿರ್ಬೋದು, ಆದರೆ ತನ್ನಲ್ಲಿರ್ತಕ್ಕಂಥ ಆ ಬ್ರಹ್ಮತ್ವ ಅಂತಕ್ಕಂಥದ್ದು, ಆ ಬ್ರಹ್ಮ ಅನ್ನುವಂಥದ್ದು ಅದು ಮುಖ್ಯ, ಅದರಲ್ಲಿರ್ತಾನೆ. ಆದ್ದರಿಂದ ಸಾಮ್ಯ ಬುದ್ಧಿ ಅಂದರೆ ಎಲ್ಲವನ್ನೂ ಸಮಾನವಾಗಿ ಕಾಣುವಂಥ ಬುದ್ಧಿ ಉಳ್ಳಂಥ, ಅದನ್ನುಳ್ಳಂಥ ದೊಡ್ಡವರು ಅವರು ಬದುಕಿರುವಾಗಲೇ ಮುಕ್ತಿಯನ್ನು ಪಡೆದಂಥವ್ರು, ಬದುಕಿರುವಾಗಲೇ ಅವರು ಮುಕ್ತರಾಗಿರ್ತಾರೆ ಅಂತ ಹೇಳ್ತಾ ಇದ್ದಾನೆ. ಸೂಕ್ಷ್ಮವಾಗಿ ಅವಲೋಕಿಸಬೇಕು ಈ ವಿಚಾರವನ್ನು. ಯಾರಲ್ಲಿ ಬ್ರಹ್ಮತ್ವ ಅಂತಕ್ಕಂಥದ್ದಿರುತ್ತೆ, ಪ್ರತಿಯೊಬ್ಬನಲ್ಲೂ ಇರುತ್ತೆ. ಅವನು ಒಬ್ಬ ಕುಡುಕ ಆಗಿರ್ಬೋದು, ಜೂಜುಕೋರ ಆಗಿರ್ಬೋದು, ಅಥವಾ ಬೇಟೆ ಆಡೋನಾಗಿರ್ಬೋದು, ಕಂಡ ಕಂಡ ಪ್ರಾಣಿಗಳನ್ನು ಕೊಲ್ಲೋನೇ ಆಗಿರ್ಬೋದು, ಮನುಷ್ಯನನ್ನು ಹಿಂಸೆ ಕೊಡುವಂಥವನು ಆಗಿರ್ಬೋದು. ಆದರೆ ಅವನ ಒಳಗೆ ಒಂದು ಬ್ರಹ್ಮತ್ವ ಅನ್ನುವಂಥದ್ದಿರುತ್ತೆ. ಅದು ಮೇಲ್ನೋಟಕ್ಕೆ ಗೋಚರವಾಗಲ್ಲ. ಒಬ್ಬ ಕೊಳೆ ಆಗಿರ್ತಕ್ಕಂಥವನು ಶಪಚ ಆಗಿರ್ತಾನೆ, ಅವನಲ್ಲಿ ಬ್ರಹ್ಮ ಇರಲ್ವಾ? ಇದ್ದೇ ಇರ್ತಾನೆ. ಅದನ್ನು ತಿಳ್ಕೊಂಡಂಥವನು ಅವನು ಜೀವಂತ ಇರುವಾಗಲೇ ಮುಕ್ತನಾಗಿದ್ದಂತೆ ಲೆಕ್ಕ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈ ಯಾರಲ್ಲಿ ನಾವು ಆ ಬ್ರಹ್ಮತ್ವವನ್ನು ಮಾತ್ರ ಕಾಣ್ತೀವೋ, ಮೇಲ್ನೋಟಕ್ಕೆ ಅವನು ಕಾಣೋದು ಬೇರೆ ರೀತಿ ಇರ್ಬೋದು, ಒಳಗಿನ ಅಂತರಾಳದಲ್ಲಿರ್ತಕ್ಕಂಥ ಬ್ರಹ್ಮತ್ವವನ್ನು ಮಾತ್ರ ಕಾಣುವಂಥವನು ಅವನು ಎಲ್ಲದರಲ್ಲಿಯೂ ಕೂಡ ಬ್ರಹ್ಮತ್ವವನ್ನೇ ಕಾಣ್ತಾನೆ, ಎಲ್ಲದರಲ್ಲಿಯೂ ಕೂಡ ಬ್ರಹ್ಮತ್ವವನ್ನೇ ಕಾಣ್ತಾನೆ. ಇಂಥ ಒಂದು ಸಾಮ್ಯ ಬುದ್ಧಿ ಇರುವಂಥವನು ಬದುಕಿರುವಾಗಲೇ ಮುಕ್ತನಾಗ್ತಾನೆ. ಅಂದರೆ ಅವನಿಗೆ ಮುಕ್ತಿ ಸಿಕ್ಕಂಗೆ ಆ ಬ್ರಹ್ಮತ್ವವನ್ನು ಮಾತ್ರ ಕಾಣುವಂಥವನಿಗೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.